ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಕೇವಲ 10 ನಿಮಿಷದಲ್ಲಿ ರುಚಿಯಾದ ನಾಷ್ಟ ಹೆಂಗೆ ರೆಡಿ ಮಾಡ್ಕೋಬೋದು, ಬೆಳಗಿನ ನಾಷ್ಟಕ್ಕೆ ಅಥವಾ ಸಾಯಂಕಾಲ ಸ್ನ್ಯಾಕ್ಸಿಗೆ ಯಾವ ಥರ ದೋಸೆ ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದಕ್ಕೆ ಅಕ್ಕಿ ನೆನ್ಸಂಗಿಲ್ಲ ರೀ, ರುಬ್ಬಂಗಿಲ್ಲ ರೀ, ಅಕ್ಕಿ ಹಿಟ್ಟಿದ್ರೆ ಸಾಕ್ರಿ. ಜಸ್ಟ್ ಕಲಸೋದು, ದೋಸೆ ಮಾಡೋದು ರೀ. ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ, ನೀವು ಒಂದ್ಸರಿ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ಒಂದು ಪಾತ್ರೆಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳಕತ್ತೀನಿ. ನಾನು ಒಂದು ಬೌಲ್ ಪ್ರಮಾಣದಾಗ ನಿಮಗೆ ತೋರ್ಸಾಕತ್ತಿರೋದು. ಇದಕ್ಕೆ ಅರ್ಧ ಸ್ಪೂನಷ್ಟು ನಾನು ಈ ಮೈದಾ ಹಿಟ್ಟನ್ನು ಹಾಕೊಳಕತ್ತೇನೆ ರೀ. ಇದು ಸಾರಿನ ಚಮಚ ಇರ್ತಾವಲ್ಲ ರೀ, ಅದರಿಂದ ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟು ರೀ. ಮತ್ತು ಈಗ ನಾನು 1 ಟೇಬಲ್ ಸ್ಪೂನಷ್ಟು ಇದು ಹಸಿ ಕಡಲೆ ಹಿಟ್ಟನ್ನು ಕೂಡ ಹಾಕೊಳಕತ್ತೇನೆ ರೀ. ಈಗ ಮುಕ್ಕಾಲು ಬಟ್ಲದಷ್ಟು ಚಿರೋಟಿ ರವೆ ರೀ. ಇದು ಮುಕ್ಕಾಲು ಸ್ಪೂನ್ ಐತ್ರಿ, ಇದು ಚಿರೋಟಿ ರವೆ ರೀ. ಇದಾಗಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ನಾನು ಒಂದು ಹದದೊಳಗೆ ದೋಸೆ ಮಾಡೋ ಹದಕ್ಕೆ ಹೆಂಗೆ ಬೇಕೋ ಹಂಗೆ ನಾನು ಇದನ್ನು ಕಲಸ್ಕೊತಾನೆ ರೀ. ನೀರು ಹಾಕಿ ಕಲಸ್ಕೊಂಡು 10 ನಿಮಿಷಗಳ ಕಾಲ ಹಂಗೆ ಇಡ್ತಾನೆ ರೀ. ಆಮೇಲೆ ಅದು ಚೆನ್ನಾಗಿ ಉಬ್ಬಿ ಬರ್ತೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಸಕ್ಕರೆನೂ ಕೂಡ ಹಾಕೊಂಡೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿನೂ ಕೂಡ ಹಾಕೊಂಡು ಚೆನ್ನಾಗಿ ಈನೋನು ಹಾಕೋಬೋದು ರೀ, ಸೋಡಾ ಪುಡಿನೂ ಹಾಕೋಬೋದು. ನಾ ಈನೋ ಹಾಕೊಂಡಿಲ್ಲ ಇದಕ್ಕೆ ಮನೆಯಲ್ಲಿರುವ ಸೋಡಾ ಪುಡಿನ ಹಾಕೊಂಡಿರೋದು ನಾನು. ಈಗ ನೋಡಿರಿ, ಚೆನ್ನಾಗಿ ಒಂದು ಸತಿ ಒಣ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಈಗ ಸ್ವಲ್ಪ ಸ್ವಲ್ಪ ಆದಾಗೆ ನೀರನ್ನು ಹಾಕಿ ಗಂಟಿರುವಲ್ದಂಗೆ ಚೆನ್ನಾಗಿ ನಾನು ಕಲಿಸ್ತಾ ಹೋಗ್ತಾನೆ ರೀ. ಕಲಸಿಂದ 10 ನಿಮಿಷಗಳ ಕಾಲ ಹಂಗೆ ಇಟ್ಟು ಆಮೇಲೆ ಇದನ್ನು ದೋಸೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾನೆ ಬರ್ರಿ. ಒಂದು ಗಂಟಿರುವಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕ್ರಿ ಸ್ನೇಹಿತರೆ. ಈಗ ನಾನು ಕಲಿಸ್ತಾ ಕಲಿಸ್ತಾ ಆಲ್ರೆಡಿ ನಮ್ಮ ಹಿಟ್ಟು ರೆಡಿಯಾಗಿದ್ದನ್ನು ತೋರಿಸ್ತಾನೆ ನೋಡಿರಿ. 10 ನಿಮಿಷಗಳ ಕಾಲ ಬಿಟ್ಟಿದ್ರಿ, ಈ ಥರ ಉಬ್ಬಿ ಬಂದತ್ರಿ. ಈಗ ಹಂಚಲ್ಲಿ ದೋಸೆ ಯಾವ ರೀತಿ ನೀವು ದಪ್ಪ ಬೇಕಂದ್ರೆ ದಪ್ಪ ಮಾಡ್ಬೋದು, ತಿಳು ಬೇಕಂದ್ರೆ ತಿಳು ಮಾಡ್ಬೋದು. ಹೆಂಗೆ ಮಾಡಿದ್ರು ಗರಿ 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 ಆಗಿ ಬರ್ತಾವ್ರಿ ದೋಸೆ. ನೀವು ಒಂದ್ಸತಿ ಟ್ರೈ ಮಾಡಿರಿ, ಈ ದೋಸೆ ಹೆಂಗಿತ್ತು ಅನ್ನೋದನ್ನು ತಿಳಿಸ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ ಹಾಗೂ ಶೇರ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ನಾನು ಇದು ಚಪಾತಿ ಮಾಡೋ ಹಂಚಿರ್ತದಲ್ರಿ, ಅದ್ರೊಳಗೆ ಮಾಡಕತ್ತೇನೆ ರೀ. ನಾನು ಸ್ಟಿಕ್ ಒಳಗೆ ಏನು ಮಾಡಕತ್ತಿಲ್ಲ. ಈವನ್ ಚಪಾತಿ ಮಾಡೋ ಹಂಚೊಳಗೂ ಈ ಥರ ದೋಸೆಗಳು ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಈ ಹಂಚೊಳಗೆ ಮಾಡಿ ತೋರ್ಸಕತ್ತೇನೆ ರೀ. ಈಗ ನೋಡಿರಿ, ಒಂದು ಸೈಡು ಚೆನ್ನಾಗಿ ಬೆಂತ್ರಿ. ಅಂದ್ರೆ ಮೇಲೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿದ್ದೆ ನಾನು ದೋಸೆ ಹಾಕಿಂದ, ಅಂದ್ರೆ ಗುಳ್ಳಿ ಗುಳ್ಳಿ ಬರಲಿ, ಎಷ್ಟು ಚೆನ್ನಾಗಿ ಬೆಂದು ಬರಲಿ ಅನ್ನೋದಕ್ಕೋಸ್ಕರ. ಈಗ ನೋಡಿರಿ, ಈಗ ಎರಡು ಬದಿನೂ ಎಣ್ಣೆ ಹಾಕ್ಕೊಂಡು ನಾನು ಬೇಯಿಸ್ಕೊತಾನೆ ರೀ. ಇದೇ ಥರ ಒಂದು ತಿಳುವೊಂದು ದೋಸೆನೂ ಕೂಡ ಹಾಕಿ ತೋರಿಸ್ತೀನಿ. ನೀವು ಗರಿ ಗರಿಯಾಗಿ ಮಾಡ್ಕೊಂಡ್ರು ಎಷ್ಟು ಚಲೋ ಎದ್ದು ಬರ್ತಾವ್ರಿ. ಆಮೇಲೆ ಈ ಥರ ದಪ್ಪ ಮಾಡ್ಕೊಂಡ್ರು ರುಚಿಯಾಗಿರ್ತಾವ್ರಿ. ಮಕ್ಳಿಗಂತೂ ಭಾಳ ಇಷ್ಟ ಆಕ್ಕರಿ ಸ್ನೇಹಿತರೆ. ನೀವು ಒಂದ್ಸತಿ ಮಾಡಿ ಹೆಂಗಿತ್ತು ದೋಸೆ ಟೇಸ್ಟ್ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ. ಬಹಳ ಸುಲಭ ರೀ, ಬಹಳ ಕಡಿಮೆ ಸಾಮಗ್ರಿಗಳು, ಕಡಿಮೆ ಟೈಮಲ್ಲೇ ನಮ್ಮ ನಾಷ್ಟ ರೆಡಿಯಾಗಿಬಿಡ್ತೈತೆ ರೀ. ಈಗ ನಾನು ಹಂಚಿಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಚಿ ತಿಕ್ಕೊಂತಾನೆ ರೀ. ಆಮೇಲೆ ಇದಕ್ಕೆ ತೆಳ್ಳದಾಗಿ ಒಂದು ಗರಿ ಗರಿಯಾದಂತಹ ದೋಸೆ ಕೂಡ ಹಾಕೊಂತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.
ನೋಡಿರಿ, ಈಗ ತೆಳುವಾದ ದೋಸೆ ನಾವು ಹೆಂಗೆ ತಿಡ್ತವೋ ಹಂಗೆ ಬರ್ತಾವೆ ರೀ. ಅಷ್ಟು ಗರಿ ಗರಿ ಆಕ್ಕವ್ರಿ ಈ ದೋಸೆ. ನೋಡಿರಿ, ಈಗ ನಾನು ಮ್ಯಾಲೆ ಅದಕ್ಕೊಂದು ಸ್ವಲ್ಪ ತುಪ್ಪನೂ ಕೂಡ ಹಾಕೊಂಡೆ. ಆಪ್ಷನಲ್ ರೀ, ತುಪ್ಪ ಬೇಕಂದ್ರೆ ತುಪ್ಪ ಹಾಕ್ಬೋದು, ಇಲ್ಲ ಎಣ್ಣೆ ಬೇಕಂದ್ರೆ ಎಣ್ಣೆ ಹಾಕ್ಕೋಬೋದು ರೀ. ನೋಡಿರಿ, ನಾನು ಒಂದು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಇನ್ನೊಂದು ಸ್ವಲ್ಪ ಈ ಸೈಡ್ ಬೇಯಿಸ್ಕೊಂಡು ಈಗ ತೆಗಿತಾನೆ ರೀ. ಈಗ ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡೋದಂತ ಹೇಳ್ತಾನೆ ನೋಡಿರಿ. ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ರಿ, ಅದಕ್ಕೆ ಕಡ್ಲೆಬೇಳೆ ಉದ್ದಿನಬೇಳೆ ಹಾಕೊತಾನೆ ರೀ. ಇವು ಕೆಂಪಾದ್ಮೇಲೆ ನಾನು ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಇಂಗನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಇದು ಫುಲ್ ಎಲ್ಲ ಫ್ರೈ ಆಗಿಂದ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕೊತಾನೆ ರೀ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಆಲೂಗಡ್ಡೆ ಹಾಕ್ಬಿಟ್ರೆ ನಮ್ಮ ರುಚಿಯಾದ ಪಲ್ಯ, ಆಲೂಗಡ್ಡೆ ಪಲ್ಯ ಟೇಸ್ಟಾಗಿ ರೆಡಿ ಆಕತ್ರಿ. ನಾನು ಇದಕ್ಕೆ ಒಂದು ಟೊಮೆಟೊ ಹಣ್ಣನ್ನು ಕೂಡ ಹಾಕೊಂಡನಿ. ಆಲೂಗಡ್ಡೆ ಪಲ್ಯಕ್ಕೆ ಟೊಮೆಟೊ ಹಾಕೋದ್ರಿಂದ ಇನ್ನೂ ರುಚಿ ಹೆಚ್ಚಾಕತ್ರಿ. ಹುಳಿ ಹುಳಿ ಆಗಿದ್ರೆ ತಿನ್ನಕ್ಕೆ ಟೇಸ್ಟ್ ಬರ್ತೈತ್ರಿ. ಈಗ ನೋಡಿರಿ, ನಮ್ಮ ಇಂಗು, ಕರಿಬೇವು, ಕೊತ್ತಂಬರಿ ಹಾಕಿರೋ ಅಂತಹ ಒಗ್ಗರಣೆ ರೆಡಿ ಆತ್ರಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕೊತಾನೆ ರೀ. ನಾನು ಖಾರ ಪುಡಿ ಹಾಕೊಳಂಗಿಲ್ಲ ರೀ ಇದಕ್ಕೆ, ಬರೀ ಹಸಿಕಾಯಿ ಜಾಸ್ತಿನೇ ಹಾಕೋಬೇಕ್ರಿ ಸ್ವಲ್ಪ, ಅಂದ್ರೆ ಖಾರ ಖಾರವಿದ್ರೆ ಈ ದೋಸೆಗೆ ಟೇಸ್ಟ್ ಇರ್ತೈತೆ ರೀ. ಈಗ ಇದಕ್ಕೆ ನಾನು ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡಿನೂ ಕೂಡ ಹಾಕೊಂಡೇನಿ ರೀ. ಇದು ಪೂರ್ತಿ ಬೆಂದಿಂದ ಸ್ವಲ್ಪ ಟೊಮೆಟೊ ಹಣ್ಣನ್ನು ಹಾಕೊತಾನೆ. ಈ ಫಸ್ಟ್ ಇದು ಸ್ವಲ್ಪ ಬೇಯಲಿ ಅನ್ನೋದಕ್ಕೋಸ್ಕರ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೊತಾನೆ. ಇದು ಮುಕ್ಕಾಲು ಭಾಗ ಬೆಂದಿಂದ ನಾನು ಟೊಮೆಟೊ ಹಣ್ಣನ್ನು ಕೂಡ ಹಾಕೊಳ್ಳೋಣ ರೀ. ಸ್ನೇಹಿತರೆ, ಇದು ರೆಸಿಪಿ ಐತಲ್ರಿ, ಬಹಳ ಕಡಿಮೆ ಸಮಯದೊಳಗೆ ಆಗ್ಬಿಡ್ತೈತೆ ರೀ. ಆಲೂಗಡ್ಡೆ ಬೇಯಿಸ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊತೈತೆ ರೀ. ಮತ್ತು ಹಿಟ್ಟು ನೆಂದಾಗ ಒಂದು 10ರಿಂದ 15 ನಿಮಿಷ ಇಡಾಕೆ ಒಂದು ಸ್ವಲ್ಪ ಟೈಮ್ ಆಕತ್ರಿ. ಅದು ಬಿಟ್ರೆ ಒಂದು ಮುಕ್ಕಾಲು ತಾಸಿನೊಳಗೆ ಈ ನಾಷ್ಟ ರೆಡಿಯಾಗಿ ಬಿಡ್ತೈತೆ ರೀ. ಇದಕ್ಕೆ ಕೊಬ್ಬರಿ ಚಟ್ನಿನೂ ಮಾಡ್ಕೊಬೋದು ರೀ, ಈ ಥರ ಆಲೂಗಡ್ಡೆ ಪಲ್ಯನೂ ಮಾಡ್ಕೊಬೋದು. ನಾನು ಇದಕ್ಕೆ ಕೆಂಪು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನ ನಂಚ್ಕೊಳಕ್ಕೆ ಇಟ್ಕೊಂಡೇನಿ ರೀ. ಈಗ ನೋಡಿರಿ ಸ್ನೇಹಿತರೆ, ನಮ್ಮ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲನೂ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗಾಕತ್ತೈತೆ ರೀ. ಈಗ ಒಂದ್ಸಲ ಎಲ್ಲ ಚೆನ್ನಾಗಿ ಕೈ ಆಡ್ಕೊಂಡು ನಾವು ಬೇಯಿಸಿಟ್ಟಂತಹ ಆಲೂಗಡ್ಡಿನ ಸಿಪ್ಪಿ ಸುಲಿದು ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊತೀನಿ. ಈಗ ಅದನ್ನು ಹಾಕಿ ಚೆನ್ನಾಗಿ ಒಂದು ಸತಿ ಕಲಸಿ ಒಂದೆರಡು ನಿಮಿಷಗಳ ಕಾಲ ಗ್ಯಾಸ್ ಮೇಲೆ ಬಿಟ್ಬಿಟ್ರೆ ನಮ್ಮ ರುಚಿಯಾದ ಆಲೂಗಡ್ಡೆ ಪಲ್ಯನೂ ಕೂಡ ರೆಡಿ ಆಕತ್ರಿ. ನೀವು ಈ ಥರ ಟ್ರೈ ಮಾಡಿ ಹೆಂಗಿತ್ತು ಟೇಸ್ಟು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾ ಮಾಡಿರಿಟ್ಟಂತಹ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿನ ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ತೋರ್ಸಕತ್ತಾನೆ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದವು ನಮ್ಮ ದೋಸೆ. ಇನ್ನೊಂದೆರಡು ಮಾಡಿ ನಾನು ತೋರ್ಸೇನಿ ರೀ. ಇನ್ನೊಂದು ಉತ್ತರ ಕರ್ನಾಟಕ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ನಮಸ್ಕಾರ.